ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರ ಜೀವನದಲ್ಲಿ ಡಿಸೆಂಬರ್ ತಿಂಗಳು ಅದ್ಭುತವಾದ ಅಧ್ಯಾಯ ಪ್ರಾರಂಭವಾಗುತ್ತಿದೆ. ಈ ಒಂದು ಡಿಸೆಂಬರ್ ತಿಂಗಳು ಸಾಮಾನ್ಯ ತಿಂಗಳಲ್ಲ, ವರ್ಷದ ಕೊನೆಯ ತಿಂಗಳಾದ್ದರಿಂದ ಮಕರ ರಾಶಿಯವರ ಜೀವನದಲ್ಲಿ ಅದೃಷ್ಟದ ಸಂಪೂರ್ಣವಾದ ಬೆಂಬಲ, ಇವರ ಜೀವನದಲ್ಲಿ ಸಾಧಿಸುವಂತಹ ಪ್ರತಿಯೊಂದು ಯಶಸ್ಸು, ಇವರು ಕಂಡಂತಹ ಕನಸು ನನಸಾಗುವಂತಹ ಸಮಯ ಡಿಸೆಂಬರ್ ತಿಂಗಳಲ್ಲಿ ಅದ್ಭುತವಾಗಿ ಇನ್ನು ಮುಂದಿನ 5 ದಿನಗಳಲ್ಲಿ ನಡೆಯುವ ಸಾಧ್ಯತೆ ಇದೆ. ಇವರು ಒಟ್ಟಾರೆಯಾಗಿ ಅದೃಷ್ಟವಂತರಾಗಿ ಜೀವನದ ಎಲ್ಲ ರೀತಿಯ ಭಯದಿಂದ ಮುಕ್ತಿಯಾಗುತ್ತಾರೆ, ಸರ್ವ ಸುಖಕ್ಕೆ ಪಾತ್ರರಾಗಲಿದ್ದಾರೆ. ಹೌದು, ಡಿಸೆಂಬರ್ ತಿಂಗಳು ಈ ಒಂದು ವರ್ಷದ ಕೊನೆಯ ಅಧ್ಯಾಯ. ಅದೇ ರೀತಿ ಮುಂಬರುವ ವರ್ಷಕ್ಕೆ ಒಂದು ಹೊಸದಾದ ವಿಶೇಷವಾದ ಒಂದು ಪ್ರಾರಂಭವನ್ನು ಶುರು ಮಾಡುವಂತಹ ಸಮಯವಾಗಿದೆ. ಈ ಸಮಯದಲ್ಲಿ ದೇವರು ಮಕರ ರಾಶಿಯವರ ಮನೆಯಲ್ಲಿ ಇರುತ್ತಾನೆ. ಆ ದೇವರು ಯಾವ ರೀತಿ ಅವರಿಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ವಿಶೇಷವಾದ ಒಂದು ಬೆಂಬಲವನ್ನು ನೀಡ್ತಾನೆ. ಅವರ ಜೀವನದಲ್ಲಿ ಡಿಸೆಂಬರ್ 1ರಿಂದ 6ನೇ ತಾರೀಕಿನವರೆಗೂ ಕೂಡ ಏನಾಗುತ್ತದೆ, ಆ ದೇವತೆ ಯಾರೆಂದು ತಿಳಿದರೆ ನಿಮ್ಮ ಹೃದಯವು ಬಡಿತವನ್ನು ಹೆಚ್ಚಿಗೆ ಮಾಡಿಕೊಳ್ಳುತ್ತೆ. ನಿಮ್ಮ ಜೀವನದಲ್ಲಿ ತ್ವರಿತವಾಗಿ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ನಿಮ್ಮ ಜೀವನದ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಶುರುವಾಗ್ತಾ ಇದೆ. ಈ ಸಮಯದಲ್ಲಿ ನಿಮಗೆ ಬಂದಿರುವಂತಹ ಅವಕಾಶವನ್ನು ಬಿಟ್ಟುಕೊಡಬೇಡಿ. ಈ ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ದೈವಿಕ ಮಾರ್ಗದರ್ಶಕನ ಪ್ರತಿರೂಪವಾಗಿದೆ. ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವಂತಹ ಬಹಳಷ್ಟು ನಿರ್ಧಾರಗಳು ನಿಮ್ಮ ಜೀವನದ ಉತ್ತಮವಾದ ಭವಿಷ್ಯವನ್ನು ರೂಪಿಸುತ್ತದೆ. ಮಕರ ರಾಶಿಯವರ ಮನೆಯಲ್ಲಿ ಇರುವಂತಹ ದೇವರು ತಿರುಗಾಡುತ್ತಿದ್ದಾನೆ. ಇನ್ನು 5 ದಿನಗಳ ನಂತರ ಇದೇ ಆಗುತ್ತದೆ. ಸತ್ಯ ಕೇಳಿದರೆ ನಡುಗುತ್ತೀರಾ. ಮಕರ ರಾಶಿಯವರ ಮನೆಯಲ್ಲಿ ಆ ದೇವತೆಯು ಸಂಚರಿಸುತ್ತಿದ್ದಾನೆ. ಈ ದೇವತೆಯು ಕಾವಲು ನಿಮ್ಮ ಮತ್ತು ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ಮತ್ತು ಡಿಸೆಂಬರ್ 1ರಿಂದ 6ನೇ ತಾರೀಕಿನವರೆಗೂ ಕೂಡ, ಹೌದು, ಇನ್ನು 5 ದಿನಗಳಲ್ಲಿ ನೀವು ದೊಡ್ಡ ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಾ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಸಂಭವಿಸುತ್ತದೆ. ಹಾಗಾಗಿ ತಕ್ಷಣವೇ ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಜೀವನದಲ್ಲಿ ಆಗಲಿರುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅನಿರೀಕ್ಷಿತವಾದ ಲಾಭಗಳು ಸಿಗ್ತಾ ಹೋಗುತ್ತೆ. ನಿಮಗೆ ಇರ್ತಕ್ಕಂತಹ ಯಾವುದೇ ಕೆಲಸವನ್ನು 5 ನಿಮಿಷಗಳ ಕಾಲ ಬದಿಯಲ್ಲಿಟ್ಟು ಈ ಒಂದು ವಿಡಿಯೋವನ್ನು ನೋಡಿದರೆ ನಿಮ್ಮ ಜೀವನ ಯಾವ ರೀತಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ ಎಂಬ ವಿಶೇಷವಾದ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಆ ದೇವತೆ ಯಾರು, ದೇವತೆ ನಿಮ್ಮಿಂದ ಏನು ಬಯಸುತ್ತಿದ್ದಾರೆ ಮತ್ತು ನಿಮಗೆ ಬರಲಿರುವಂತಹ 5 ದೊಡ್ಡ ಗುಡ್ ನ್ಯೂಸ್ಗಳು ಯಾವ್ಯಾವು, ಯಾವ ರೀತಿ ನೀವು ಹೊಸ ವರ್ಷದಲ್ಲಿ ಯಾವ ರೀತಿ ನೀವು ಈ ವರ್ಷ ಯಾವ ರೀತಿ ನೀವು ಈ ಒಂದು ವರ್ಷ ಪಟ್ಟಂತಹ ಕಷ್ಟಗಳು ದೂರವಾಗಿ ಮುಂದಿನ ವರ್ಷಕ್ಕೆ ಅತ್ಯದ್ಭುತವಾದ ಸಂಪತ್ತು, ಸೌಭಾಗ್ಯ, ಅಭಿವೃದ್ಧಿ ಪ್ರಾಪ್ತಿಯಾಗುತ್ತೆ ಎಂಬ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಅದನ್ನು ತಿಳಿದುಕೊಳ್ಳುವ ಮುನ್ನ ಈ ರಾಶಿಯಲ್ಲಿರ್ತಕ್ಕಂಥ ಜನರು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕರ ಸಂಕ್ರಾಂತಿ ರಾಶಿ ಚಕ್ರದಲ್ಲಿ 10ನೇ ಚಿಹ್ನೆ. ಉತ್ತರಾಯಣ ನಕ್ಷತ್ರ 2, 3, 4 ಪಾದಗಳು, ಶ್ರವಣ ನಕ್ಷತ್ರ 1, 2, 3, 4 ಪಾದಗಳು, ಅಷ್ಟೇ ಅಲ್ಲದೆ ಧನಿಷ್ಠ ನಕ್ಷತ್ರದ 1 ಮತ್ತು 2ನೇ ಪಾದದಲ್ಲಿ ಜನಿಸಿರುವಂಥವರು ಮಕರ ರಾಶಿಗೆ ಸೇರಿದವರು. ಮಕರ ರಾಶಿಯು ಕಾಲಪುರುಷನ ವಿಶೇಷವಾದ ಕರ್ಮಸ್ಥಾನವಾಗಿದೆ. ಮಕರ ರಾಶಿಯವರು ಹೆಚ್ಚು ಬುದ್ಧಿವಂತರು. ಅವರು ಧಾರ್ಮಿಕ ವ್ಯವಹಾರಗಳಲ್ಲಿ ತುಂಬ ಪ್ರಾಮಾಣಿಕರಾಗಿರ್ತಾರೆ. ಅವರಿಗಿರುವ ಸಂಕಲ್ಪ ಸಿದ್ಧಿ ಅದ್ಭುತವೆಂದೇ ಹೇಳಬಹುದು. ಎರಡು, ಯಾವುದೇ ಅಡೆತಡೆಗಳ ಹೊರತಾಗಿಯೂ ತಮ್ಮ ಯೋಚಿತ ಕೆಲಸವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಎಲ್ಲ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಅವರು ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ. ಹಾಗೆ ಈ ಮಕರ ರಾಶಿಯವರು ಏನನ್ನಾದರೂ ಪ್ರಾರಂಭಿಸಿದಾಗ ಯಾವುದನ್ನು ನೋಡದೆ ಬಿಡೋದಿಲ್ಲ. ಅವರು ತಮ್ಮ ವೈಯಕ್ತಿಕ ಐತಿಹಾಸಿಕತೆಯನ್ನು ನೋಡಿಕೊಂಡು ನಂತರವೇ ಇವರ ವಿಷಯಗಳನ್ನು ಬಗ್ಗೆ ಮಾತನಾಡ್ತಾರೆ. ಅವರು ವೈಯಕ್ತಿಕ ಲಾಭಕ್ಕಾಗಿ ಏನನ್ನಾದರೂ ಮಾಡಿದರೆ ಅವರು ಲಾಭವನ್ನು ನಿರೀಕ್ಷೆ ಮಾಡಿದ ನಂತರವೇ ಆ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲದೆ ಅವರು ಕೆಲಸದಲ್ಲಿ ಕೆಲವು ಮಾತುಗಳನ್ನು ಕೇಳ್ತಾರೆ ಮತ್ತು ಸತ್ಯವನ್ನು ತಿಳಿಯದೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇದು ಟೀಕೆಗೆ ಕಾರಣವಾಗುತ್ತದೆ. ಆದರೆ ಅವರು ತಮ್ಮ ತಪ್ಪನ್ನು ತಿಳಿದ ನಂತರ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳಲು ಹಿಂಜರಿಯೋದಿಲ್ಲ. ಅವರು ಮಾಡಿದ ತಪ್ಪನ್ನು ಅವರು ಪುನರಾವರ್ತಿಸೋದಿಲ್ಲ. ದ್ವೇಷಿಗಳು ಮತ್ತು ಪ್ರೇಮಿಗಳನ್ನು ಸಮಾನವಾಗಿ ಪರಿಗಣಿಸುತ್ತಾರೆ. ಆದ್ದರಿಂದ ವೈಯಕ್ತಿಕ ಆಸಕ್ತಿಗಳು ಹಾನಿಗೊಳ್ಳುತ್ತವೆ. ಆದಾಗ್ಯೂ ಅವರು ತಮ್ಮ ಮಾರ್ಗದರ್ಶಕನನ್ನ ಮತ್ತು ಮಾರ್ಗಗಳನ್ನು ಬದಲಾಯಿಸೋದಿಲ್ಲ. ಈ ಚಿಹ್ನೆಯು ಜೀವನದಲ್ಲಿ ಘಟನೆಗಳಿಂದಾಗಿ ಅಪಾರವಾದ ಅನುಭವವನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿಯವರೆಗೆ ಸಾಕಷ್ಟು ಕಷ್ಟ, ಮೋಸ, ಅವಮಾನ ಎಲ್ಲವನ್ನ ಎದುರಿಸಿದ್ದಾರೆ. ಆದರೂ ಕೂಡ ಇವರ ಮನಸ್ಸು ಬಹಳಷ್ಟು ಸೂಕ್ಷ್ಮವಾಗಿರುತ್ತದೆ. ಸಂಬಂಧವು ಸ್ನೇಹಿತರ ಮೇಲೆ ಹೆಚ್ಚು ಪ್ರೀತಿ ಮತ್ತು ಸ್ವಭಾವವು ದೌರ್ಬಲ್ಯವಾಗಿದೆ. ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ಟೀಕೆಗೆ ಕಾರಣವಾಗ್ತಾ ಹೋಗುತ್ತೆ. ಮಕರ ರಾಶಿಯವರು ಅವರನ್ನು ಕಂಡರೆ ಯಾರಾದರೂ ಕೂಡ ಶರಣಾಗುತ್ತಾರೆ. ಏಕೆಂದರೆ ಅವರಲ್ಲಿ ಜಿಂಕೆ ಮರಿಗಳ ಮೋಡಿ ಇದೆ. ಅದೇ ರೀತಿ ಅವರು ತಮ್ಮತ್ತ ಆಕರ್ಷಿತರಾಗೋದ್ರಿಂದ ಯಾರಾದರೂ ಏನು ಬೇಕಾದರೂ ಕೂಡ ಮಾಡುತ್ತಾರೆ. ಅದೇ ರೀತಿ ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಯಾರನ್ನು ಕೂಡ ನಂಬುವುದಿಲ್ಲ. ಆದರೆ ಅವರು ಎಲ್ಲರನ್ನ ನಂಬುತ್ತಾರೆ. ಏಕೆಂದರೆ ಅವರು ಎಲ್ಲವನ್ನ ಪ್ರೀತಿ ಮಾಡ್ತಾರೆ ಮತ್ತು ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈ ಒಂದು ಡಿಸೆಂಬರ್ ತಿಂಗಳು ಅವರ ಜೀವನದಲ್ಲಿ ಅತ್ಯದ್ಭುತವಾದ ಸಮಯವಾಗಿದೆ. ವರ್ಷದ ಕೊನೆಯ ತಿಂಗಳಾದ ಡಿಸೆಂಬರ್ 1ರಿಂದ 6ನೇ ತಾರೀಕಿನವರೆಗೂ ಕೂಡ ಅವರ ಜೀವನದಲ್ಲಿ ದೊಡ್ಡ ಘಟನೆಗಳು ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ತುಂಬ ವಿಷಯಗಳಲ್ಲಿ ನಿಧಾನವಾಗಿ ಯೋಚಿಸಿ ಮತ್ತು ಕ್ರಮಗಳನ್ನು ತೆಗೆದುಕೊಳ್ಳಿ. ಆತುರದ ನಿರ್ಧಾರವನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ. ಹಾಗೆಯೇ ಮಕರ ರಾಶಿಯವರು ಪ್ರತಿಯಾಗಿ ಏನನ್ನು ನಿರೀಕ್ಷಿಸದೆ ಯಾರಿಗಾದರೂ ಸಹಾಯ ಮಾಡಲು ಬಯಸಿದರೆ ಇಷ್ಟಪಡ್ತಾರೆ. ಮೇಲಾಗಿ ಎಲ್ಲವನ್ನ ಸ್ವಂತ ತಿಳಿದುಕೊಳ್ಳಲು ಅನುಭವಿಸುತ್ತಾರೆ. ಅವರು ತಮಗೆ ತೋಚಿದಂತೆ ಮಾಡುತ್ತಾರೆ. ಅದೇ ರೀತಿ ಯಾರಾದರೂ ಸಲಹೆ ನೀಡಿದರೆ ಅವರು ಆ ಸಲಹೆಯನ್ನು ಕೂಡ ಅನುಸರಿಸುತ್ತಾರೆ. ಮಕರ ರಾಶಿಯಲ್ಲಿ ಜನಿಸಿದಂತಹ ಜನರ ಜೀವನವು ಕಠಿಣ ಪರಿಶ್ರಮದ ಮೇಲೆ ಅವಲಂಬಿತವಾಗಿದೆ. ಅದೇ ರೀತಿ ಅವರು ಯಾವುದೇ ಒಂದು ವರ್ಷಗಳಿಂದ ಕೂಡ ಬಹಳಷ್ಟು ಕಷ್ಟ, ನೋವು, ಅವಮಾನವನ್ನು ಎದುರಿಸಿ ಮುಂದೆ ಬಂದಿರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಡಿಸೆಂಬರ್ ತಿಂಗಳು 2025 ಅವರ ಜೀವನದಲ್ಲಿ ಒಂದು ಐತಿಹಾಸಿಕ ಘಟ್ಟವನ್ನು ನಿರ್ಧರಿಸುವಂತಹ ಸಮಯವಾಗಿದೆ. ಈ ಸಮಯದಲ್ಲಿ ಅವರು ತೆಗೆದುಕೊಳ್ಳುವ ನಿರ್ಧಾರ, ಮಾಡುವಂತಹ ಕೆಲಸಗಳು ಮುಂದಿನ 30 ವರ್ಷಗಳವರೆಗೂ ಕೂಡ ಅವರಿಗೆ ಕಾವಲಾಗಿರುತ್ತೆ, ಸಂಪತ್ತನ್ನು ಬರಮಾಡಿಕೊಡುತ್ತೆ.
ಹೌದು, ಅವರು 30 ವರ್ಷ ವಯಸ್ಸಿನವರೆಗೆ ಹೆಚ್ಚು ಬಡತನ, ಆರ್ಥಿಕ ಸಮಸ್ಯೆ, ಸಂಪತ್ತನ್ನು ಹೊಂದಿರೋದಿಲ್ಲ, ಬಡತನವನ್ನು ಅನುಭವಿಸಿರ್ತಾರೆ. ಆದರೆ ಈ ರಾಶಿಯಲ್ಲಿ ಜನಿಸಿದಂತಹ ಕೆಲವರಿಗೆ ಉತ್ತಮವಾದ ಯೋಗ, ವಯಸ್ಸಾದಂತೆ ಅವರು ಜೀವನದಲ್ಲಿ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸದೃಢರಾಗ್ತಾರೆ. ಎಲ್ಲ ಕಷ್ಟಗಳಿಂದ ದೂರವಾಗ್ತಾರೆ, ಆಸ್ತಿಯನ್ನು ಪಡೆದುಕೊಳ್ತಾರೆ, ಗೌರವವನ್ನು ಪಡೆದುಕೊಳ್ತಾರೆ. ಕಳೆದ 5 ವರ್ಷಗಳಿಂದ ನಿಮ್ಮ ಮನೆಯಲ್ಲಿ ನಿಮ್ಮೊಂದಿಗೆ ಸಂಭವಿಸಿದ ಕೆಲವು ಅಪಘಾತಗಳು ಸ್ವಲ್ಪ ಮಟ್ಟಿಗೆ ತಪ್ಪಿ ಹೋಗಿದೆ. ಯಾರಂದಿಗಾದರೂ ಅಲ್ಲ, ಆ ದೇವಿಯ ಕೃಪೆಯಿಂದಲೇ ನಿಮಗೆ ಈ ಒಂದು ಕರುಣೆ. ಏಕೆಂದರೆ ನೀವು ಆ ದೇವಿಯ ಒಂದು ಪುತ್ರರಾಗಿದ್ದೀರಾ. ಆ ದೇವಿಯು ನಿಮ್ಮನ್ನು ಸದಾ ಕಾಪಾಡುತ್ತಾಳೆ. ಆದ್ದರಿಂದ ನೀವು ಅದನ್ನು ಹಲವಾರು ಬಾರಿ ನೋಡಿದ್ದೀರಾ. ಕೆಲವೊಮ್ಮೆ ಕೆಲವು ವಿಷಯಗಳ ನಿಮ್ಮನ್ನು ಸಂಪೂರ್ಣವಾಗಿ ತೊಂದರೆಗೆಗೊಳಿಸಿದವೆ. ಇನ್ನು ಆ ಸ್ವಲ್ಪ ಸದ್ಯದಲ್ಲೇ ನೀವು ಪಾರಾಗಿದ್ದೀರಾ. ಏಕೆಂದರೆ ಅವೆಲ್ಲ ಅನುಭವಗಳು ನಿಮಗೆ ತಕ್ಷಣವೇ ತಿಳಿತಾ ಹೋಗಿದೆ. ಅಪಘಾತಗಳಿಂದಲೂ ನೀವು ಸಣ್ಣ ಪುಟ್ಟ ಪೆಟ್ಟು ತಿಂದು ಪಾರಾಗಿದ್ದೀರಾ. ಇದಲ್ಲದೆ ಅರ್ಥವೇನು? ಆ ದೇವಿಯು ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನಿಮ್ಮನ್ನು ರಕ್ಷಿಸುತ್ತಾ ಇದ್ದಾಳೆ. ಆ ದೇವತೆಯು ನಿಜವಾಗಿಯೂ ನಿಮ್ಮಿಂದ ಏನನ್ನ ಬಯಸುತ್ತಿದ್ದಾಳೆ ಮತ್ತು ನೀವು ಯಾವ ರೀತಿ ದೇವತೆಯನ್ನು ಒಲಿಸಿಕೊಳ್ಳಬೇಕು, ಗುರುತಿಸಬೇಕು, ಇವೆಲ್ಲ ಈಗ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವಾಗಲೂ ಕುಲದೇವತೆ ಇದ್ದೇ ಇರುತ್ತಾರೆ. ಆದರೆ ಹಿಂದಿನ ದಿನಗಳಲ್ಲಿ ತಮ್ಮ ಕುಲದೇವತೆಯ ಬಗ್ಗೆ ಯಾರಿಗೂ ಕೂಡ ಕಲ್ಪನೆ ಇಲ್ಲ. ಮನೆಯಲ್ಲಿ ದೊಡ್ಡವರು ನಿಮಗೆ ತುಂಬ ಒಳ್ಳೆಯವರಾಗಿದ್ದರೆ, ಹಾಗೆಯೇ ನಮ್ಮ ಊರಿನಲ್ಲಿ ಇಲ್ಲೇ ಇದ್ದರೂ ಕೂಡ ಕುಲದೇವತೆಗಳ ಸಂಬಂಧಿಸಿ ಒಂದು ಸಣ್ಣ ದೇವಾಲಯ ಅಥವಾ ಮಂದಿರವನ್ನು ಹೊಂದಿರ್ತಾರೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ನಗರ ಜೀವನದಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಎಲ್ಲವನ್ನ ಮರೆತು ನಿರ್ಲಕ್ಷಿಸಿ ನೀವು ಯಾವಾಗಲೂ ಈ ಎಲ್ಲದರಲ್ಲೂ ಕೂಡ ಒಳ್ಳೆಯವರಾಗಿ ದೇವರನ್ನು ಕೂಡ ಆರಾಧಿಸಬೇಕಾಗುತ್ತೆ. ಇದುವರೆಗೆ ಮಕರ ರಾಶಿಯವರು ಆರ್ಥಿಕವಾಗಿ ಸಾಕಷ್ಟು ನಷ್ಟ, ನೋವು, ಕಷ್ಟ ಅನುಭವಿಸಿದ್ದಾರೆ. ಆದರೆ ರಾಶಿ ಚಕ್ರದ ಎಲ್ಲ 12 ರಾಶಿಗಳು ನೀವು ನೋಡೋದಾದರೆ ನೀವು ಬಹಳಷ್ಟು ಹಣವನ್ನು ಕಳೆದುಕೊಂಡಿದ್ದೀರಾ. ಖಂಡಿತವಾಗಿ ಮಕರ ರಾಶಿಯವರೇ, ನಾವು ಹೇಳುತ್ತಿರುವುದು ಸತ್ಯವಾಗಿದೆ. ಈ ರಾಶಿಯವರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿರುವುದು ಬೇರೆ ಯಾವ ರಾಶಿಯವರಿಗೂ ಕೂಡ ಆಗಿಲ್ಲ. ಆದರೆ ಆ ನಷ್ಟದಿಂದ ಅವರು ಇನ್ನೂ ಚೇತರಿಸಿಕೊಂಡಿಲ್ಲ ಎನ್ನುವುದನ್ನು ನಾವು ಸಹಿಸಬಹುದು ಮತ್ತು ಗಮನಿಸಬಹುದು. ಇದಕ್ಕೆ ಕಾರಣ ನಾವು ನಮ್ಮ ಕುಲದೇವರನ್ನು ಮರೆತಿರುವುದು. ಆದರೆ ಕುಲದೇವರನ್ನು ಮರೆತರೆ ನಿಮಗೆ ಹಲವು ರೀತಿಯಾದ ತೊಂದರೆಗಳು, ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ನಿಮಗೆ ಕಾರಣ ತಿಳಿದಿಲ್ಲ, ನಾವು ಸಿಲುಕಿಕೊಂಡಿದ್ದೇವೆ, ಕಷ್ಟವನ್ನು ಅನುಭವಿಸ್ತಿದ್ದೇವೆ, ಏಕೆ ಎಲ್ಲರಿಗಿಂತ ಹೆಚ್ಚು ಕಷ್ಟ ನಮಗೆ ಬರ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಡಿಸೆಂಬರ್ ತಿಂಗಳು ನಿಮ್ಮ ಎಲ್ಲ ಸಮಸ್ಯೆ ಕೂಡ ಪರಿಹಾರ ಸಿಗುವಂತಹ ಸಮಯವಾಗಿದೆ. ಇಲ್ಲಿಂದ ನಿಮ್ಮ ಜೀವನ ಅದ್ಭುತವಾಗಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಏಕೆಂದರೆ ನಿಮ್ಮ ಕುಲದೇವರ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಕೈ ಹಿಡಿಯುತ್ತದೆ. ಇನ್ನು ಯಾವುದೇ ಒಬ್ಬ ವ್ಯಕ್ತಿಗಾಗಲಿ, ಯಾವುದೇ ಮನುಷ್ಯನಿಗಾಗಲಿ ದೇವರಿಲ್ಲದೆ ನಿಮಗೆ ಏನೂ ಕೂಡ ಸಿಗೋದಿಲ್ಲ. ಆದ್ದರಿಂದ ಖಂಡಿತವಾಗಿ ಮಕರ ರಾಶಿಯವರು ದೇವರಿಗೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸೋದು ಒಳ್ಳೆಯದಲ್ಲ. ಆದ್ದರಿಂದ ನೀವು ಎಲ್ಲದರ ಬಗ್ಗೆ ಗಮನವನ್ನು ಕೊಡಬೇಕು, ಹಿರಿಯರನ್ನು ಕೇಳಿ ತಿಳಿದುಕೊಳ್ಬೇಕು. ಖಚಿತವಾಗಿ ಎಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಪಟ್ಟಂತಹ ಕಷ್ಟದಿಂದ ಪರಿಹಾರ ಸಿಗುತ್ತೆ. ಏಳಿಗೆ, ಯಶಸ್ಸು, ಮನೆ ಅಭಿವೃದ್ಧಿ, ಆಸ್ತಿ ಪಾಸ್ತಿ ಎಲ್ಲವೂ ನಿಮ್ಮ ಪಾಲಿಗೆ ಸಿಗ್ತಾ ಹೋಗುತ್ತೆ.
ಈ ಒಂದು ಡಿಸೆಂಬರ್ ತಿಂಗಳು 1ರಿಂದ 6ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದ ಅದ್ಭುತವಾದ ಕ್ಷಣ ಪ್ರಾರಂಭವಾಗ್ತಾ ಹೋಗುತ್ತೆ. ನೀವು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ನಿಲ್ಲಿಸಬೇಡಿ, ಅದರಿಂದ ಅತ್ಯುತ್ತಮ ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಯಾರನ್ನು ಕೂಡ ಕುರುಡರಾಗಿ ನಂಬಬೇಡಿ. ಅವರಿಗೆ ಪ್ರತಿಯೊಂದು ವಿಷಯವನ್ನು ಮುಕ್ತವಾಗಿ ತಿಳಿದುಕೊಂಡು ನಂತರವೇ ಹೆಜ್ಜೆಯನ್ನು ಇಡೋದು ಅತ್ಯುತ್ತಮ. ಮಕರ ರಾಶಿಯವರು ನಿಮ್ಮನ್ನು ನೋಡಿದಾಗಲೂ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಹಾಗೆಯೇ ಒಂದು ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡ್ತೀರಾ. ಆದರೆ ಕೊನೆಯ ಕ್ಷಣದಲ್ಲಿ ಅದು ಸೋಲುತ್ತದೆ. ಅದಕ್ಕೆ ಕಾರಣವೆಂದರೆ ನಿಮಗೂ ಕೂಡ ತಿಳಿದಿಲ್ಲ. ಕಾರಣ ತಿಳಿದಾಗ ನೀವು ಬಹಳಷ್ಟು ನೋವನ್ನು ಪಟ್ಟಿದ್ದೀರಾ. ಕೆಲಸವನ್ನು ಮಾಡಲು ಬಯಸಿದ್ದಾಗ ಯಾರಿಗೂ ಹೇಳದೆ ಶ್ರದ್ಧೆಯಿಂದ ಮಾಡಿ ಹಾಗೂ ನಿಮ್ಮ ಮೇಲೆ ನಂಬಿಕೆ ಇಟ್ಟು, ದೇವರಲ್ಲಿ ನಂಬಿಕೆ ಇಟ್ಟು ನಿಮ್ಮ ಕೆಲಸವನ್ನು ಮಾಡಿ ಮುಗಿಸಿದ ನಂತರ ಅಕ್ಕಪಕ್ಕದವರಿಗೂ ಹೇಳಿ, ಅದು ನಿಮಗೆ ಉತ್ತಮವಾಗಿ ಮಾರ್ಗವನ್ನು ತೋರಿಸಿಕೊಡುತ್ತದೆ. ಇನ್ನು ಯಾವುದೇ ಹೊಸ ಕೆಲಸವನ್ನು ಈ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದರೂ ಕೂಡ ನಿಮಗೆ ಅಡೆತಡೆ ಇಲ್ಲದೆ ಬಹಳ ಚೆನ್ನಾಗಿ ಮುಂದುವರಿಯುತ್ತದೆ. ಮಕರ ರಾಶಿಯವರು ಬಹಳ ನಿಖರವಾಗಿ ಕೆಲಸ ಮಾಡುತ್ತಾರೆ ಮತ್ತು ಬಹಳ ಪರಿಶ್ರಮದಿಂದ ಕೆಲಸ ಮಾಡ್ತಾರೆ. ಅವರು ಪ್ರತಿಭಾವಂತರು. ನೀವು ಎಲ್ಲರ ಬೆಂಬಲವನ್ನು ಪಡೆಯೋದಿಲ್ಲ, ಆದರೆ ಸ್ವಲ್ಪ ಬೆಂಬಲ ಸಿಕ್ಕರೆ ಆ ಅವಕಾಶ ಸಿಗ್ತಾ ಹೋಗುತ್ತೆ. ಆದರೆ ನಿಮಗೆ ಆ ಬೆಂಬಲ ಇಲ್ಲದ ಕಾರಣ ನೀವು ಹೆಚ್ಚಿನ ಒಂದು ಕಷ್ಟವನ್ನು ಅನುಭವಿಸಿದ್ದೀರಾ. ಆದರೆ ನೀವು ಇನ್ನು ಮುಂದೆ ಹೆದರುವ ಅವಶ್ಯಕತೆ ಇಲ್ಲ, ಚಿಂತಿಸಬೇಕಾಗಿಲ್ಲ. ನಿಮ್ಮ ಗ್ರಹಗಳು ಈಗ ನಿಮಗೆ ತುಂಬ ಅನುಕೂಲಕರವಾಗಿದೆ. ನಿಮ್ಮ ಕಠಿಣ ಶ್ರಮಕ್ಕೆ ನೀವು ಶೀಘ್ರದಲ್ಲೇ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಇಲ್ಲಿಯವರೆಗೆ ನೀವು ಮಾಡಿದಂತಹ ಒಳ್ಳೆಯ ಕಾರ್ಯಗಳು ನಿಮಗೆ ಉತ್ತಮವಾದ ಫಲಿತಾಂಶವನ್ನು ನೀಡುತ್ತವೆ. ಇನ್ನು ಮುಂದೆ ನೀವು ಮಾಡಿದ ಯಾವುದೇ ಒಳ್ಳೆಯ ಕಾರ್ಯಗಳು ನಿಮಗೆ ರಿಟರ್ನ್ ಗಿಫ್ಟ್ ಆಗಿ ಸಿಗ್ತಾ ಹೋಗುತ್ತೆ. ಇದರಿಂದಾಗಿ ನಿಮ್ಮ ಜೀವನ 5 ದಿನಗಳ ನಂತರ ದೊಡ್ಡ ಒಳ್ಳೆಯ ಸಿಹಿ ಸುದ್ದಿ ಬರುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಳ್ಳದೆ ಇರೋ ರೀತಿಯಲ್ಲಿ ವಿಶೇಷವಾದ ಸಂಬಂಧವನ್ನು ಬರಮಾಡ್ಕೊಳ್ತೀರಾ. ಯಾರಿಗೆಲ್ಲ ಮದುವೆಯಾಗಿಲ್ಲವೋ ಅಂಥವರಿಗೆ ಅನಿರೀಕ್ಷಿತವಾಗಿ ಉತ್ತಮ ಸಂಬಂಧವನ್ನು ಪಡೆಯಬಹುದು. ಅಲ್ಲದೆ ಯಾರು ಉದ್ಯೋಗಕ್ಕಾಗಿ ಕಾಯ್ತಿದ್ದೀರೋ ಅಂಥವರಿಗೆ ಒಳ್ಳೆಯ ಉದ್ಯೋಗ ಸೃಷ್ಟಿಯಾಗುತ್ತದೆ. ನೀವು ಯಾವುದೇ ಮನೆ, ಆಸ್ತಿ ಅಥವಾ ವಾಹನವನ್ನು ಖರೀದಿ ಮಾಡಬೇಕು ಅಂತ ಕನಸು ಕಂಡಿದ್ರೆ ಅದಕ್ಕೂ ಕೂಡ ಈಗ ಸಮಯ ಬಂದಿದೆ. ಅದಲ್ಲದೆ ವಿದ್ಯಾರ್ಥಿಗಳು ಯಾರೇ ಆಗಿರಲಿ ತುಂಬ ಕಷ್ಟಪಟ್ಟು ಓದುತ್ತಿದ್ದರೆ, ಪರೀಕ್ಷೆಗಳಲ್ಲಿ ಬರೆದು ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾ ಇದ್ದರೆ ಈ ಸಮಯ ನಿಮಗೆ ಒಳ್ಳೆಯ ಕೆಲಸ ಸಿಗುತ್ತೆ, ವಿದೇಶಕ್ಕೆ ಹೋಗುವ ಅವಕಾಶ ಸಿಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಎಲ್ಲ ವಿಷಯಗಳಲ್ಲೂ ಕೂಡ ಅದೃಷ್ಟವಂತರಾಗಿರ್ತೀರಾ. ನಿಮಗೆ ಈ ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಮತ್ತು ಕಾಳಜಿ ಬೇಕಾಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಯಾವುದಕ್ಕೂ ಚಿಂತಿಸಬೇಕಾಗಿಲ್ಲ. ಪ್ರಮುಖವಾಗಿ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಹಣಕಾಸಿನ ಪರಿಸ್ಥಿತಿ ಅತ್ಯುತ್ತಮವಾಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ನೀವು ಹೆಚ್ಚಿನ ಮಟ್ಟದ ಲಾಭ, ಅನಿರೀಕ್ಷಿತವಾದ ಹಣಕಾಸಿನ ಸೌಲಭ್ಯ, ಮನೆಯಲ್ಲಿ ಪ್ರೀತಿ ಶಾಂತಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮನ್ನು ಗೌರವ ಮಾಡ್ತಾರೆ ಮತ್ತು ನಿಮಗಾಗಿ ಪ್ರೀತಿಯನ್ನು ಸಮರ್ಪಣೆ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕಷ್ಟಗಳು, ಸಮಸ್ಯೆಗಳು ದೂರವಾಗಿ ಕಿರಿಕಿರಿ ಇಲ್ಲದೆ ಇರುವಂತಹ ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳಬಹುದು. ಮಕರ ರಾಶಿಯವರು ದಿನವಿಡೀ ಆಹಾರ ಮತ್ತು ವ್ಯಾಯಾಮದ ಮೇಲೆ ಏನು ಮಾಡಬೇಕು ಅದನ್ನು ಸ್ವಲ್ಪ ಆತ್ಮಸಾಕ್ಷಿಯಾಗಿ ಮಾಡಬೇಕಾಗುತ್ತೆ. ಅಂದರೆ ಧ್ಯಾನವನ್ನು ಮಾಡೋದು, ಒಳ್ಳೆಯ ಪುಸ್ತಕವನ್ನು ಓದೋದು, ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸೋದು ಅತ್ಯುತ್ತಮವಾಗಿದೆ. ಇದನ್ನು ಸಂಪೂರ್ಣವಾಗಿ ತಿಳಿದುಕೊಂಡರೆ ನಿಮ್ಮ ಜೀವನ ಅದ್ಭುತವಾಗುತ್ತೆ. ಇನ್ನು ನಿಮ್ಮ ಆರೋಗ್ಯವು ತುಂಬ ಚೆನ್ನಾಗಿದೆ ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ತೊಲಗಿ ಹೋಗುತ್ತೆ. ಇನ್ನು 5 ದಿನಗಳಲ್ಲಿ ಡಿಸೆಂಬರ್ 1ರಿಂದ 6ನೇ ತಾರೀಕಿನವರೆಗೂ ಕೂಡ ಅತ್ಯುತ್ತಮವಾದ ಕ್ಷಣಗಳು ಪ್ರಾರಂಭವಾಗಲಿದೆ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದಕ್ಕೂ ಹೆದರಬೇಡಿ, ಏಕೆಂದರೆ ಇಲ್ಲಿಂದ ನಿಮಗೆ ಎಲ್ಲವೂ ತುಂಬ ಒಳ್ಳೆಯದು. ನೀವು ಮಾಡಬೇಕಾಗಿರುವುದು ನಿಮ್ಮ ಕುಲದೇವರನ್ನು ಮೆಚ್ಚಿಸಲು ನಿಮ್ಮ ಕುಲದೇವರಿಗೆ ಧೂಪದೀಪವನ್ನು ಅರ್ಪಿಸಿ ಮತ್ತು ಆ ದೇವರನ್ನು ನಿತ್ಯವೂ ದಯಪಾಲಿಸಿ. ಅಷ್ಟೇ ಅಲ್ಲದೆ ಇದರಿಂದ ನಿಮ್ಮ ಜೀವನ ಬದಲಾಗುತ್ತದೆ. ಹಾಗೆಯೇ ಬಡವರಿಗೆ ನಿಮ್ಮ ಕೈಲಾದಷ್ಟು ಉಪಕಾರವನ್ನು ಮಾಡಿ. ಇದರಿಂದ ಅನ್ನದಾನ, ಬಟ್ಟೆ ದಾನ, ಹಣವನ್ನು ದಾನ ಮಾಡಿ. ಅನಾಥರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ಇದರಿಂದಾಗಿ ನಿಮ್ಮ ಕಷ್ಟಗಳು ಕರಗಿ ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ಗಳಿಸಿದಂತಹ ಪುಣ್ಯಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಮಕರ ರಾಶಿಯವರ ಜೀವನದಲ್ಲಿ ಯಾವಾಗಲೂ ಕೂಡ ಅತ್ಯುತ್ತಮವಾಗಿ ನೆಮ್ಮದಿಯನ್ನು, ಶಾಂತಿಯನ್ನು ಪಡೆದುಕೊಳ್ಳಲು ಗೋಮಾತೆಯನ್ನು ಪೂಜಿಸಬೇಕು. ಗೋಮಾತೆ ಎಲ್ಲ ದೇವಿಗಳ ಸ್ವರೂಪ ಎಂದು ಎಲ್ಲರಿಗೂ ತಿಳಿದಿದೆ. ನಿಮ್ಮ ಜೀವನದಲ್ಲಿ ನೀವು ಅನೇಕ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ತೀರಾ ಮತ್ತು ಹಣಕಾಸು ಒಂದು ಯಾವುದೇ ಒಂದು ಅಭಿವೃದ್ಧಿ ಜೀವನದಲ್ಲಿ ಮಾರ್ಗವನ್ನು ಪಡೆದುಕೊಳ್ಳೋಕೆ ಈ ಸಂದರ್ಭ ಸೂಕ್ತವಾಗಿದೆ. ಎಲ್ಲ ಅವಕಾಶಗಳು ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತದೆ. ನಿಮ್ಮ ಜೀವನದಲ್ಲಿ ಕಷ್ಟಗಳಿಗೆ ಜಾಗ ಇರೋದಿಲ್ಲ. ಇನ್ನು ಮುಂದೆ ನಿಮ್ಮನ್ನು ಸೋಲಿಸೋಕೆ ಯಾರಿಂದಲೂ ಕೂಡ ಸಾಧ್ಯವಾಗೋದಿಲ್ಲ. ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತದೆ. ಈ ಮಕರ ರಾಶಿಯವರ ಆಲೋಚನೆಗಳು ಭಗವಂತನನ್ನು ಶೀಘ್ರವಾಗಿ ತಲುಪುತ್ತದೆ. ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಹೊಳೆಯುವಂತಹ ಬೆಳಕು ದುಷ್ಟಶಕ್ತಿಯನ್ನು ದೂರ ಮಾಡುತ್ತದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಕೋಟಿ ಕೋಟಿ ಹಣವನ್ನು ಬರಮಾಡಿಕೊಂಡು ಕೂಡ ಆಶ್ಚರ್ಯ ಪಡಬೇಕಾಗಿರುವಂತಹ ಯಾವುದೇ ಪರಿಸ್ಥಿತಿ ಇಲ್ಲ. ಎಲ್ಲವೂ ನಿಮ್ಮ ಪಾಲಿಗೆ ಮೊದಲೇ ಬರದಾಗಿದೆ. ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಹಣವನ್ನು ಪಡೆದುಕೊಳ್ತೀರಾ. ಯಾರ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಅನಿರೀಕ್ಷಿತವಾಗಿ ನಾವು ದೊಡ್ಡ ಮೊತ್ತದ ಹಣವನ್ನು ಪಡೆಯಲು ಕೂಡ ಬಯಸುತ್ತೇವೆ. ಇದನ್ನು ಹಠಾತ್ತಾಗಿ ಪ್ರಾಪ್ತಿ ಅಂತ ಹೇಳ್ಕೊಳ್ಬಹುದು. ನಿಮಗೆ ಇದರ ಯೋಗ ಕೂಡ ಅನಿರೀಕ್ಷಿತವಾಗಿ ದುಪ್ಪಟ್ಟು ಹಣ ಬರುವ ಸಾಧ್ಯತೆ ಇದೆ. ಭೂಮಿ ಮತ್ತು ಮನೆಗಳು ನೀವು ನಿರೀಕ್ಷೆ ಮಾಡೋದಕ್ಕಿಂತ ಉತ್ತಮವಾಗಿ ಒಟ್ಟಿಗೆ ಬರುತ್ತದೆ. ನೀನು ನಿರೀಕ್ಷಿಸುತ್ತಿರುವಂತಹ ಪ್ರತಿಯೊಂದು ವಿಚಾರದಲ್ಲೂ ಪ್ರಚಾರದಲ್ಲೂ ಕೂಡ ದಿಢೀರಾಗಿ ಹಣ ಬರುತ್ತದೆ. ಧನ ಪ್ರಾಪ್ತಿಯ ಯೋಗ ಇರುತ್ತದೆ. ಹಠಾತ್ತಾಗಿ ಲಾಭಕ್ಕಾಗಿ ಈ ರಾಶಿಯವರು ಎಲ್ಲ ರೀತಿಯ ಸಮಸ್ಯೆಗಳ ಪರಿಹಾರಕ್ಕಾಗಿ ಹಣಕಾಸಿನ ಒಂದು ಅಭಿವೃದ್ಧಿಗಾಗಿ ಈ ಸಂದರ್ಭ ಡಿಸೆಂಬರ್ ತಿಂಗಳು ಅತ್ಯದ್ಭುತವಾದ ಸಮಯವಾಗಿದ್ದು 1ರಿಂದ 6ನೇ ತಾರೀಕಿನವರೆಗೂ ಕೂಡ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಹಣದ ಸುರಿಮಳೆಯೇ ಸುರಿಯುತ್ತದೆ. ತುಂಬ ಅದೃಷ್ಟವಂತರಾಗಿ ಜೀವನವನ್ನು ನಡೆಸ್ತೀರಾ. ಈ ರಾಶಿಯವರು ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ಯಾವುದೇ ಸಮಯದಲ್ಲಿ ನೀವು ಕಲ್ಲುಪ್ಪು ಗಾಜಿನ ಬಟ್ಟಲಲ್ಲಿ ಮುಚ್ಚಿ ಮತ್ತು ಮನೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಬೇಕು. ನಿಮಗೆ ಸಾಧ್ಯವಾದಾಗಲೆಲ್ಲ ವಾರಕ್ಕೊಮ್ಮೆ ಬದಲಾಯಿಸ್ತಾ ಬರಬೇಕು. ಇದರಿಂದಾಗಿ ದುಷ್ಟ ಕಣ್ಣುಗಳು ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಶತ್ರುಗಳ ಕಾಟ ಪರಿಹಾರವಾಗುತ್ತೆ. ನೀವು ಯಾವುದೇ ಅಭಿವೃದ್ಧಿಯನ್ನು ಹೊಂದಲು ಕೂಡ ಯಾರ ಕಣ್ಣ ದೃಷ್ಟಿಯೂ ನಿಮ್ಮ ಮೇಲೆ ಬೀಳೋದಿಲ್ಲ. ನಿಮ್ಮ ಜೀವನದಲ್ಲಿ ಹಣ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಮತ್ತು ಅಭಿವೃದ್ಧಿಯ ಆಕರ್ಷಣೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೆ ಸುಂದರವಾಗಿರುತ್ತೆ ಮತ್ತು ಶಾಂತಿ ನೆಮ್ಮದಿ ನೆಲೆಸುತ್ತೆ. ಈ ಒಂದು ಪರಿಹಾರ ನಿಮ್ಮ ಜಾತಕದ ದೋಷಗಳನ್ನು ಕೂಡ ದೂರ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಬೆಳಕಾಗಿ ಹೊಸ ವ್ಯಕ್ತಿಯ ಆಗಮನ ಸಿಗ್ತಾ ಹೋಗುತ್ತೆ. ಹಠಾತ್ತಾಗಿ ಲಾಭದ ಸಾಧ್ಯತೆಗಳು ಉಂಟಾಗಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಹಣವನ್ನು ಬರಮಾಡ್ಕೊಳ್ತೀರಾ. ಪ್ರತಿದಿನ ಸಂಜೆ ದೀಪ ಹಚ್ಚುವಾಗ ನೀವು ದೇವರನ್ನು ಪ್ರಾರ್ಥನೆ ಮಾಡಬೇಕು ಮತ್ತು ಆರೋಗ್ಯ ಅಭಿವೃದ್ಧಿಗಾಗಿ ನಿಮ್ಮ ಸಕಲ ಇಷ್ಟಾರ್ಥಗಳಿಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನ ಅದ್ಭುತವಾಗಿರಲೆಂದು ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ದೇವಿಗೆ ದೀಪಾರಾಧನೆಯನ್ನು ಮಾಡಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬೆಳಕು, ಅನಿರೀಕ್ಷಿತ ಹಣಲಾಭ ಸಿಗುತ್ತೆ. ಇನ್ನು ಈ ರಾಶಿ ಚಕ್ರದವರಿಗೆ ಆರೋಗ್ಯದ ಸಮಸ್ಯೆ ಇರೋದಿಲ್ಲ, ಕುಟುಂಬದಲ್ಲಿ ಜಗಳ ಮನಸ್ತಾಪಗಳು ಇರೋದಿಲ್ಲ, ದಿಢೀರಂತ ಐಶ್ವರ್ಯ ಖಂಡಿತ ಸಿಗುತ್ತದೆ. ಹಾಗೆ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಎಲ್ಲವೂ ಶುಭವಾಗೋದ್ರಿಂದ ಇವರನ್ನು ಸೋಲಿಸೋಕೆ ಸಾಧ್ಯವಿಲ್ಲ. ಇನ್ನು ಮುಂದಿನ ತಿಂಗಳು ಹೊಸ ವರ್ಷ ಕೂಡ ಪ್ರಾರಂಭವಾಗ್ತಾ ಇದೆ. ಈ ಒಂದು ಹೊಸ ವರ್ಷದಿಂದ ಇವರ ಬಾಳಿನಲ್ಲಿ ಆ ಶಕ್ತಿಯ ಒಂದು ಪ್ರವೇಶದಿಂದಾಗಿ ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಲಾಭದ ಜೊತೆಗೆ ಅನಿರೀಕ್ಷಿತವಾದ ಉಡುಗೊರೆಗಳು ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಂದು ವಿಶೇಷವಾದ ಒಂದು ಸಂದರ್ಭದಿಂದ ತುಂಬಿರೋದ್ರಿಂದ ನೀವು ಬಹಳಷ್ಟು ನೆಮ್ಮದಿಯನ್ನು ಕಂಡುಕೊಂಡು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಹತ್ತರವಾದ ತಿರುವನ್ನು ಪಡೆದುಕೊಳ್ತೀರಾ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಕಷ್ಟಗಳಿಂದ ಪರಿಹಾರ, ನೆಮ್ಮದಿಯ ಜೀವನ, ಹಠಾತ್ತಾಗಿ ಆರ್ಥಿಕ ಲಾಭ, ಎಲ್ಲ ರೀತಿಯ ಸೂಕ್ಷ್ಮತೆಯ ಜೀವನ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳುವಂತಹ ಮಕರ ರಾಶಿಯವರ ಈ ಒಂದು ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.